ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಬೇಸತ್ತು ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಾಣ ಗಣಾಪುರ ವಾರ್ಡ್ ನಂಬರ್ ನಾಲ್ಕರ ನಾಗರಿಕರ ಕಹಿವಾತ್ಸವ ಇನ್ನು ಮತಬೇಡ ಸೌಕರ್ಯ ಕೊಟ್ಟ ಬಳಿಕ ಮಾತನಾಡಿ ಎನ್ನುತ್ತಿರುವ ನಾಗರಿಕರು ನಮಸ್ಕಾರ ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ ಟಾರ್ಗೆಟ್ ಟ್ರೋತ್ ನಾನು ನಿಮ್ಮ ಎಂಜೆ ಜೆ ದೇವಲಗಾಣಾಪುರ ಅಫಲ್ಪುರ ತಾಲೂಕಿನ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ವಾರ್ಡ್ ನಂಬರ್ ನಾಲ್ಕರಲ್ಲಿ ರಸ್ತೆ ಚರಂಡಿ ಮೂಲಭೂತ ಸೌಕರ್ಯಗಳ ಕೊರತೆ ನಲವತ್ತು ಐವತ್ತು ವರ್ಷಗಳಿಂದಲೂ ಮುಂದುವರೆದಿರುವುದು ಗ್ರಾಮಸ್ಥರ ಕೋಪ ಮತ್ತು ಬೇಸರಕ್ಕೆ ಕಾರಣವಾಗಿದೆ ಅನೇಕ ಬಾರಿ ಮನವಿ ಮಾಡಿದರೂ ಪಂಚಾಯತ್ ಸದಸ್ಯರು ಹಾಗೂ ಜನಪ್ರತಿನಿಧಿಗಳಿಂದ ಯಾವುದೇ ಸ್ಪಂದನೆ ಸಿಗದ ಹಿನ್ನೆಲೆ ನಾಗರಿಕರು ತಮ್ಮ ಸ್ವಂತ ಹಣವನ್ನು ಸೇರಿಸಿ ಚರಂಡಿ ನಿರ್ಮಾಣ ಕಾರ್ಯಕ್ಕೆ ಮುಂದಾಗಿದ್ದಾರೆ ಇದು ಅಭಿವೃದ್ಧಿಯ ವಿಫಲತೆಯ ಅಥವಾ ಆಡಳಿತದ ನಿರ್ಲಕ್ಷಣ ಸುಮಾರು ನಲವತ್ತರಿಂದ ಐವತ್ತು ವರ್ಷಗಳಿಂದ ಸೌಕರ್ಯಗಳ ಕನಸು ನೋಡ್ತಾ ಬಂದಿದ್ದೇವೆ ಈಗಲಾದರೂ ಕಾರ್ಯವಾಗಲಿ ಇಲ್ಲದಿದ್ದರೆ ಮುಂದಿನ ಚುನಾವಣೆಯಲ್ಲಿ ಜನರ ಕೋಪ ಯಾರನ್ನೂ ಬಿಡುವುದಿಲ್ಲ ಎಂದು ವಾರ್ಡಿನ ನಾಗರಿಕರು ಎಚ್ಚರಿಕೆ ನೀಡಿದ್ದಾರೆ ಈಗಲಾದರೂ ಪಂಚಾಯತ್ ಎಚ್ಚರಿಕೆ ಪಡೆದು ವಾರ್ಡ್ ನಂಬರ್ ನಾಲ್ಕರ ಅಭಿವೃದ್ಧಿ ಕಾರ್ಯಕ್ಕೆ ಕೈ ಹಾಕುತ್ತದೆಯೇ ಅಥವಾ ಸ್ವಂತ ಹಣದಲ್ಲಿ ಚರಂಡಿ ನಿರ್ಮಾಣ ಮಾಡಿಕೊಳ್ಳುವಂತಹ ಕೈ ಪರಿಸ್ಥಿತಿ ಮುಂದುವರೆಯುತ್ತದೆಯೇ ಸಾರ್ವಜನಿಕರ ಕೋಪ ಮುಂದಿನ ಚುನಾವಣೆಯಲ್ಲಿ ಯಾರಿಗೆ ಮಾರಕವಾಗಲಿದೆ ಎಂಬುದು ಕಾದು ನೋಡಬೇಕಿದೆ ದೇವಲಗಣಪುರ ವಾರ್ಡ್ ನಂಬರ್ ನಾಲ್ಕರ ದಶಕಗಳ ಬೇಡಿಕೆಗಳು ಈಗಲಾದರೂ ನಿಜವಾಗಲಿ ಎಂಬುದೇ ಸಾವಿರಾರು ನಾಗರಿಕರ ಆಶಾಭಾವನೆ ವರದಿ ಇಮ್ರಾನ್ ಮನಿಯಾರ ಅಫಲ್ಪುರ ಇದು ಟಾರ್ಗೆಟ್ ಟ್ರೂತ್ ಸದಾ ನಿಮ್ಮೊಂದಿಗೆ ನಮಸ್ಕಾರ ನನ್ನ ಹೆಸರು ಮೀನಾಕ್ಷಿ ಮಲ್ಲೇಶ್ ನಿಂಬರ್ಗಿ ನಾವು ಚಾರ್ವಾಡದ ನಿವಾಸಿಗಳು ದೇವಲಗ್ನಗಾಪುರ್ ನಂಬಲ್ಲಿ ಇದುವರೆಗೂ ರೋಡ್ ಇಲ್ಲ ಒಂದು ಗಟ್ಟರ್ ಇಲ್ಲ ಏನೂನು ಇಲ್ಲ ಯಾವುದೇ ತರಹದ ಗ್ರಾಮ ಪಂಚಾಯತಿ ಸ್ಪೆಷಾಲಿಟೀಸ್ಗಳೇ ಇಲ್ಲ ನಾವು ಹುಟ್ಟದಾಗ ಇರೋ ದೊಡ್ಡೋರಾಗಿ ನಮ್ಮ ಅವರು ಬಂದೆ ಎಸ್ಸೋ ವರ್ಷ ಆಯ್ತು ನಮ್ಮ ಅಜ್ಜಿದಾರ ಕಾಲದಿಂದ ಇಲ್ಲಿ ಯಾವ್ದೇ ತರದ್ ಒಂದು ಸ್ಪೆಷಾಲಿಟೀಸ್ ಯಾರು ಕೂಡ ಮಾಡಿಲ್ಲ ಅನೇಕರು ಹೋದ್ರು ಅನೇಕ ಮೆಂಬರ್ ಆದ್ರು ಎಲ್ಲರೂ ಆದ್ರೂ ಖರೆ ಇಲ್ಲೇನು ಯಾವ್ದೇ ತರಹದ ಸ್ಪೆಷಾಲಿಟೀಸ್ ಅವ್ರೇನು ಮಾಡಿಲ್ಲ ಈ ಈ ಓಣಿದಾಗ ಸಣ್ಣ ದೊಡ್ಡ ಚುಕ್ಕೊಳವ ಇದು ದಿನ ಸ್ಕೂಲಿಗೆ ಹೋತಾರ ಹತ್ ಹದಿನೈದು ಚುಕ್ಕೊಳವ ಮಳೆಗಾಲ ಬಂದ್ರ ಮೊಳಕಾಲ್ ತನಕ ಕಾಲ್ ಇಡಿತಾವ ಅಂದ್ರು ಅವ್ರ ಹಂಗೆ ಹೋತಾರ ಡ್ರೆಸ್ ಹೊಲ ಸತ್ತವ ಬೀಳ್ತವ ಹಂಗೆ ಜೀವ ತಿನ್ಕೋತ ಅಳ್ಕೊತ ಹೋತವ ಅಂದ್ರು ಇಲ್ಲಿ ಯಾರು ಬಂದ್ ರೋಡ್ ನಿಂಬಲ್ ರೋಡ್ ಅದೇನಂತ ಏನಂತ ಕೇಳಿಲ್ಲ ನಿಂಬಲ್ ಗಟ್ ಏನಂತ ಕೇಳಿಲ್ಲ ಯಾರು ಬಿ ಏನೂನು ಮಾಡಿಲ್ಲ ಅದ್ರ ಸಂಬಂಧ ಏನ್ ಮಾಡತ್ತಾರ ಇದು ಹೈರಾಣ್ ಹಿಂಗೆ ಹಿಂಗೆ ಹಾಕೋತ್ ಹೋದ್ರೆ ಯಾರುನು ಮಾಡಲ್ಲ ಏನು ಇದು ಇನ್ ಮುಂದೆ ಯಾರನ್ನು ಮಾಡಲ್ಲ ಅಂತ ಹೇಳಿ ಇಲ್ಲಿದವ್ರೆ ನಿವಾಸಿಗಳು ಅವ್ರವ್ರ ಮನೆಯವ್ರ ಕೂಡಿ ಆ ಎಸ್ ಎಟ್ಟಿಟ್ಟು ಬರ್ತದ ಅಕ್ಕ ಅಟ್ಟಿಟ್ ಹಾಕಿ ಅವ್ರದವ್ರೆ ಪೈಪ್ಗಳು ಹಾಕೊಂಡ್ ಸ್ವಂತ ವೈಯಕ್ತಿಕವಾಗಿ ವೈಯಕ್ತಿಕವಾಗಿ ಅವ್ರದವ್ರೆ ಮಾಡತ್ತಾರ ಎಷ್ಟಿಷ್ಟು ದುಡ್ಡು ಬರ್ತದವ್ರ ಅವ್ರಿಗೆ ಅಟ್ಟಿಟ್ಟು ತಮ್ ತಮ್ ಕೈಲೆ ಹಾಕಿ ಹೊಸ ಮಂದಿ ಒಟ್ಟುಗೂಡಿ ಆ ಓಣ ನಿವಾಸಿಗಳೆಲ್ಲ ಒಟ್ಟುಗೂಡಿ ಮಾಡಕತ್ತಾರ ಗಟ್ರ ಪೈಪ್ ಹಾಕ್ಸಕತ್ತಾರ ಮಾಡರಿ ಮಾಡರಿ ಅರ್ಜಿ ಕೊಟ್ಟಾರ್ರಿ ಎಲ್ಲ ಓಣ ನಿವಾಸಿಗಳು ಎಲ್ಲಾರು ಹೋಗಿ ಅರ್ಜಿ ಕೊಟ್ಟಾರ ಸಹಿ ಮಾಡಿ ಬಂದಾರ ಆದ್ರೆ ಏನು ಯೂಸ್ ಇಲ್ಲ ನಾವು ನಾವು ಓಟ್ ಹಾಕಲ್ ಅಂತೀವ್ರಿ ನಾವು ಅವ್ರು ಓಟ್ ಕೇಳಕ್ ಅವ್ರ ಬಲ್ಲಿ ಇದನ್ನೇನ್ರಿ ಸುಮಾರು ಹಲವಾರು ವರ್ಷಗಳಿಂದ ಯಾವುದೇ ಕಾರಣಕ್ಕ ಈ ಬ ನಾಲ್ಕು ಮತ್ತ ಐದು ವಾರ್ಡ್ಗಳು ಎರಡು ಮಿಕ್ಸ್ ಇದ್ದ ಕಾರಣಕ್ಕಾಗಿ ಯಾರು ಮೆಂಬರ್ಗಳು ತಮ್ಮ ಮೈ ಮ್ಯಾಗ ತೋಲಾರದೆ ಇಲ್ಲಿ ಒಟ್ಟೆ ಕೆಲಸ ಮಾಡಂಗಿಲ್ಲ ಆಗ್ಯಾರ ಅದಕ್ಕ ಅದಕ್ಕೋಸ್ಕರ ನಾವ್ ಎಲ್ಲರೂ ಓಣನವ್ರು ಸೇರ್ಕಿಸಿಂದ ಓಣನವ್ರ ಸೇರ್ಕೊಂಡ್ ಮನ್ಷಾಗ ತಲಾ ಎಷ್ಟೆಷ್ಟು ದುಡ್ಡು ಅಂತ ಹೇಳಿ ದುಡ್ಡು ಕಲೆಕ್ಟ್ ಮಾಡಿಕೊಂಡು ನಾವೇ ಗಟರ್ ಸಿಸ್ಟಮ್ ಪೈಪ್ ಗಳು ಹಾಕೊಂಡ್ ಕಿಸಿಂದಿದ್ರ ಮಾಡ್ಲಕ್ ಮಾಡ್ಲಕ್ ಇದು ಮಾಡಿದ್ದೆವು ಈ ಮೆಂಬರ್ಗಳಿಗೆ ಗಳಿಗೆ ಏಟ್ ಹೇಳಿದ್ರುನು ಏನು ಇಲ್ಲಿ ಅವ್ರ ನಮ್ ನಮ್ ಪಾಲಿಗೆ ಇದ್ದು ಅವರು ಯಾವ ಮೆಂಬರ್ ಗಳು ಇದ್ರೂನು ಏನು ಇಲ್ಲ ನಾಲ್ಕು ವಾರ್ಡ್ ಮತ್ತ ಐದು ವಾರ್ಡ್ ಗಳು ಇಬ್ರು ವಾರ್ಡ್ ಗಳು ಇದ್ರೂನು ಯಾರು ಏನು ಮಾಡಿಲ್ಲ ಕೇಳಕ್ ಹೋದ್ರೆ ಏನ್ರ ಒಂದ್ ಸ್ವಭಾ ಹೇಳ್ತಾರ ಹಿಂಗ್ ನಮ್ಗೆಲ್ಲಾ ಬಹಳ ತ್ರಾಸ್ ಆಗ್ಯದ ಅದಕ್ಕ ನಾವ್ ಎಲ್ಲರು ಕೂಡ್ಕಿಶನ್ ಇದು ಮಾಡ್ಲಕತ್ತೀವಿ ಈ ಸಲ ಓಟಿಂಗ್ ಓಟಿಂಗ್ ಸನಿ ಬಂದದ ಬಂದ್ರಪ್ಪ ಅಂತಂದ್ರ ನಾವ್ ಎಲ್ಲರೂ ಕೂಡ್ಕಿಸಿದ್ರೆ ಬಯಸ್ಕಾರ ಹಾಕ್ತಿವಿ ನಾವ್ ಚುನಾವಣೆ ಆಯೋಗಕ್ಕ ಮತ್ತ ಈ ಕ ಇದೆಲ್ಲಾ ಮಾಡಿದಕ್ಕ ಯಾರು ಬಂದ್ ಕಿಸನ್ ಇದ್ರೆ ನೀವು ಯಾಕ್ ಮಾಡ್ಲಕ್ಕೀಪಾ ನಾವ್ ಮಾಡ್ತಿದೇವಲ್ಲ ಕೇಳಿ ಕಿಸ್ ಯಾರು ಹೇಳಕ್ ತಯಾರಿಲ್ಲ ನಮ್ ಕಡೆ ಹಣಿಕ್ ಹಾಕ್ಲಕ್ತಾ ಇರಲಿಲ್ಲ ಅವ್ರು ಹಿಂಗ್ ಮೆಂಬರ್ ಭರವಸೆ ಇಲ್ಲ ಭರೋಸ ಮಾಡ್ಕೊಂಡಿದ್ದೇವತ್ತೀವ್ರಿ ನಮಗ್ ಮೆಂಬರ್ಗಳು ಭಿ ಯಾರು ಮಾಡಿಲ್ಲ ಚೇರ್ಮನ್ಗಳು ಭಿ ಯಾರು ಏನು ಮಾಡಿಲ್ರಿ ಒಳ್ಳೆ ಈಗ ನಾವು ಬಂದ್ ನಲ್ವತ್ ಐವತ್ ವರ್ಷಕ್ ಬತ್ತು ನಮ್ ಅತ್ತಿದವ್ರು ಮುದಕ್ಯಾರ ಆರಗ್ಯಾರ ನಮ್ ನಾವ್ ಮುದ್ಕಾರ ಆಗತ್ತೀವಿ ನಮ್ಮ ಹುಣಿಗ್ ಬಂದ ಏನು ಯಾರು ಏನು ಮಾಡಿಲ್ಲ ನಾವ್ ಕೈಲಿ ದುಡ್ಡು ಹಾಕಿ ನಾವ್ ಮಾಡ್ಕೊಗತಿವ್ರಿ ಇನ್ನು ಮುಂದೆ ಎಲೆಕ್ಷನ್ ಬಂದ್ರು ನಾವ್ ಓಟ್ ಹಾಕಲ್ಲ ಓಟೇ ಹಾಕಲ್ಲ ನಾವು ಯಾರು ಬಂದ್ರು ಭೀ